ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರ ಸಾಕು ಅಂತ ಹೇಳ್ಬಿಟ್ಟು ಆಂದೋಲನ ಹಮ್ಮಿಕೊಂಡಿದ್ದೀವಿ.
ಜೇಬಿಗೆ ಕತ್ತರಿ ಹಾಕಿ ನಿಮ್ಮ ಜೇಬಿಗೆ ಹೋಗ್ತಾ ಇದೆ. ಯಾವುದೇ ಒಂದು ಡೆವಲಪ್ಮೆಂಟ್ ಮಾಡಿಲ್ಲ. ಎಲ್ಲಿ ಮಾಡಿದ್ರೆ ಡೆವಲಪ್ಮೆಂಟ್ ನೀವು?
ಬೆಂಗಳೂರು ನಗರದಲ್ಲಿ ಬಿದ್ದಿರೋ ಕಸಕ್ಕೂ ಕೂಡ ಟ್ಯಾಕ್ಸನ್ನು ಹಾಕಿ ಬಹುಶಃ ದಿನನಿತ್ಯ ಬಳಕೆ ಮಾಡುವಂಥ ಬಡ ಜನರು ನಲವತ್ತೊಂಬತ್ತು ವಸ್ತುಗಳ ಬೆಲೆ ಏರಿಕೆ ಮಾಡಿದೆ.
ನಿಖಿಲ್ಗೆ ಅದೇನು ಸೋಲೆ ಗೆಲುವಿನ ಮೆಟ್ಲು ಅಂತಾರೆ, ನೋಡ್ತಾ ಇರಿ. ನಿಖಿಲ್ ಕುಮಾರಸ್ವಾಮಿ ಮುಂದೊಂದು ದಿನ ಹೆಂಗೆ ಲೀಡ್ ಮಾಡ್ತಾರೆ ಅಂತ ನೋಡ್ತಾ ಇರಿ.
ಮಾನ ಮರ್ಯಾದೆ ಬಿಟ್ಟಂತ ಸರ್ಕಾರ ಇದು. ನಾವೆಲ್ಲರೂ ಏನೇ ಕೂಗಾಡಿದ್ರು, ಎಷ್ಟೇ ಹೋರಾಟ ಮಾಡಿದ್ರು ಎಂ ಎಚ್ ಆರ್ ಮತ್ತು ಸರ್ಕಾರಕ್ಕೆ ತಲುಪ್ತಾ ಇಲ್ಲ.
ಈ ಕಡೆ ಭಾಗ್ಯಗಳನ್ನು ಕೂಡ ಕರೆಕ್ಟಾಗಿ ಕೊಡ್ತಾ ಇಲ್ಲ. ಜನಗಳಿಗೆ ನೆಮ್ಮದಿ ಭಾಗ್ಯವನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡಿ ಇವತ್ತು ರೈತಾಪಿ ಮಹಿಳೆಯಿಂದ ಹಿಡಿದು ಇವತ್ತು I T B T ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬರ ಮುಂದೆ ಮೈಕ್ ಹಿಡೀರಿ ನೀವು.
ಮನಿ ಅಂದರೆ ಭ್ರಷ್ಟಾಚಾರ, ದುಡ್ಡು ಹೊಡಿತಾ ಇದ್ದಾರೆ ಅಂತ. ಹನಿ ಟ್ರ್ಯಾಪು ಅಂತಂದರೆ ಇವರು ಏನು ಹೆಣ್ಮಕ್ಳನ್ನು ಮುಂದೆ ಇಟ್ಕೊಂಡು ಈಗ ಬ್ರೋಕರ್ ಕೆಲಸ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು. ಅದು
ಎರಡು ಸಾವಿರ ಕೊಟ್ಟು ಹತ್ತು ಸಾವಿರ ಕಿತ್ಕೊಳ್ತಾ ಇದ್ದಾರೆ. ಅದನ್ನ ಅರ್ಥ ಮಾಡಿಸೋಣ ಅಂತಾನೆ ಈ ಹೋರಾಟ. ಇವತ್ತೇನು ದರ ಎಲ್ಲ ಜಾಸ್ತಿ ಮಾಡಿದ್ರೆ ಅದೆಲ್ಲ ಕಮ್ಮಿ ಮಾಡ್ತೀವಿ.
ಬರೀ ಸಂವಿಧಾನದ ಹೆಸರನ್ನು ಹೇಳ್ಕೊಂಡು ಸಂವಿಧಾನಕ್ಕೆ ಮೋಸ ಮಾಡಿರ್ತಕ್ಕಂಥ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಈಗಿನ ಕಾಂಗ್ರೆಸ್ಸು, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಸೋನಿಯಾ ಗಾಂಧಿ ಇವರೆಲ್ಲೂ ಕೂಡ ಇವರೆಲ್ಲರೂ ಕೂಡ ಸಂವಿಧಾನ ವಿರೋಧಿಯಾಗಿರ್ತಕ್ಕಂಥವ್ರು ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತಾರೆ.
ಬೆಂಗಳೂರು ನಗರದಲ್ಲಿ ಗುಂಡಿ ಮುಚ್ಚಕ್ಕೆ ನಿಮಗೆ ಯೋಗ್ಯತೆ ಇಲ್ಲ, ಕಸಕ್ಕೂ ಕೂಡ ಟ್ಯಾಕ್ಸನ್ನು ಹಾಕ್ತಾ ಇದ್ದೀರಾ. ಇನ್ನು ನಾವು ಉಸಿರಾಡುವಂಥ ಗಾಳಿಗೂ ಕೂಡ ಮುಂದಿನ ದಿನಗಳಲ್ಲಿ ಟ್ಯಾಕ್ಸ್ ಹಾಕ್ತೀರಾ ಅನ್ನೋ ಒಂದು ಆತಂಕ ಇದೆ.
ಈ ಬೆಲೆ ಏರಿಕೆಯನ್ನ ಖಂಡಿಸಿ ಕರ್ನಾಟಕದ ರಾಜ್ಯದಾದ್ಯಂತ ಜೆಡಿಎಸ್ ಪಕ್ಷವು ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರ ಸಾಕು ಅನ್ನುವಂತಹ ಒಂದು ಘೋಷಣೆಯನ್ನ ಇಟ್ಕೊಂಡು ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಸದ್ದನ್ನ ಮಾಡ್ತಾ ಇದೆ. ಒಂದು ಘೋಷಣೆಯನ್ನು ಹೊರಡಿಸುವ ಮುಖಾಂತರ ಒಂದು ಚಳುವಳಿಯನ್ನೇ ಮಾಡ್ತಾ ಇದೆ ಅಂತ ಹೇಳ್ಬೋದು. ಇಲ್ಲಿಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳಾ ಮಣಿಗಳೇ ಆಗಮಿಸಿದ್ದಾರೆ. ಕಾರಣ ಇಷ್ಟೇ, ಯೋಜನೆ ಅಡಿಯಲ್ಲಿ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಜೊ ಭಾಗ್ಯಜ್ಯೋತಿ ಯೋಜನೆ ಆಗಿರ್ಬೋದು, ಪ್ರತಿಯೊಂದು ಯೋಜನೆಯನ್ನ ಇಟ್ಕೊಂಡು ಇವರಿಗೆ ಮೋಸವನ್ನ ಮಾಡ್ತಿದ್ದಾರೆ ಅನ್ನೋ ಒಂದು ಘೋಷಣೆಯನ್ನ ಒಂದು ನೋವಿನಲ್ಲಿ ಜನಗಳು ಬರ್ತಾ ಇದ್ದಾರೆ. ಅವರ ಒಂದು ಸ್ಪಂದನೆ ಯಾವ ರೀತಿ ಇರುತ್ತೆ ಕರ್ನಾಟಕದಲ್ಲಿ ಆಗಿರ್ಬೋದು ಅಥವಾ ಓವರ್ ಆಲ್ ಏನ್ ತಗೊಂಡ್ರೆ ರಾಜಕೀಯ ಸಮತೋಲನತೆಯನ್ನ ಕಾಪಾಡುವಲ್ಲಿ ರಾಜ್ಯ ಸರ್ಕಾರ ಸೋತಿದ್ಯಾ? ಈ ಇದ್ರ ಮಧ್ಯೆ ಹನಿ ಮನಿ ಅನ್ನುವಂತಹ ಒಂದು ಸಂಘರ್ಷಕ್ಕೂ ಕೂಡ ಒಳಗಾಗಿದ್ದಾರೆ. ಅದ್ರ ಬಗ್ಗೆ ಜನಗಳು ಯಾವ ರೀತಿಯಾಗಿ ಪ್ರತಿಕ್ರಿಯಿಸ್ತಾ ಇದ್ದಾರೆ, ರಾಜಕಾರಣಿಗಳ ಪ್ರತಿಕ್ರಿಯೆ ಈ ಹೋರಾಟಕ್ಕೆ ಯಾವ ರೀತಿಯಾಗಿ ಸಿಗ್ತಾ ಇದೆ, ಅದಲ್ಲದೆ ಪುರುಷರು ಮಹಿಳೆಯರು ಅನ್ನೋ ಒಂದು ಭೇದ ಭಾವ ಇಲ್ದೇನೆ ಪ್ರತಿಯೊಬ್ಬರು ಸಹ ಒಂದು ಸಮ ಮಟ್ಟದಲ್ಲಿ ಬಂದು ಈ ಹೋರಾಟಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ವೃದ್ಧರು ಮಕ್ಕಳು ಅನ್ನೋದು ಕಾಣದೆ ಬಾಣತಿಯರು ಸಹ ಇಲ್ಲಿಗೆ ಬಂದಿರೋದು ಒಂದು ವಿಶೇಷವಾಗಿದೆ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಪ್ರತಿಯೊಂದು ವಿಷಯದಲ್ಲೂ ಒಂದು ಬೆಲೆ ಏರಿಕೆ ಆಗಿರೋದು ಬಹಳ ಮನಸ್ಸಿಗೆ ನೋವಾಗಿರುವಂತಹ ಒಂದು ವಿಚಾರ ಅಥವಾ ಸಂಗತಿಯಾಗಿದೆ. ಯಾಕಂದ್ರೆ ಕುಡಿಯೋ ನೀರಿಗೂ ಸಹ ಟ್ಯಾಕ್ಸ್ ಹಾಕ್ತಾರೆ ಅಂದ್ರೆ ಅವರ ಮನೋಭಾವ ಯಾವ ರೀತಿಗೆ ತಲುಪಿದೆ. ಪಾರ್ಕಲ್ಲಿ ದಿನನಿತ್ಯ ಓಡಾಡ್ತಕ್ಕಂಥ ವೃದ್ಧರಿಗೂ ಸಹ ಟ್ಯಾಕ್ಸ್ ಹಾಕ್ಬೋದು ಅಥವಾ ಹಾಕ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ನಮಗೆ ಸಿಗ್ತಾ ಇದೆ. ಇದ್ರ ಬಗ್ಗೆ ಜನಸಾಮಾನ್ಯರ ಸ್ಪಂದನೆ ಯಾವ ರೀತಿ ಇದೆ, ಅದಕ್ಕೆ ಯಾವ ರೀತಿಯಾಗಿ ಅವರು ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ, ಬನ್ನಿ ಕೇಳ್ಕೊಂಡು ಹೋಗೋಣ.
ನೋಡಿ, ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಎರಡು ವರ್ಷ ಆಗ್ತಾ ಬರ್ತಾ ಇದೆ. ಒಂದಲ್ಲ ಒಂದು ರೀತಿಯಲ್ಲಿ ಬೆಂಗಳೂರು ನಗರದಲ್ಲಿ ಬಿದ್ದಿರೋ ಕಸಕ್ಕೂ ಕೂಡ ಟ್ಯಾಕ್ಸನ್ನು ಹಾಕಿ ಬಹುಶಃ ದಿನನಿತ್ಯ ಬಳಕೆ ಮಾಡುವಂಥ ಬಡ ಜನರು ನಲವತ್ತೊಂಬತ್ತು ವಸ್ತುಗಳ ಬೆಲೆ ಏರಿಕೆ ಮಾಡಿದೆ. ಎಲ್ಲಿಗೆ ತಗೊಂಡೋಗ್ತೀರಾ ಸ್ವಾಮಿ ಈ ದುಡ್ಡುಗಳನ್ನ? ಓಲಿಯನ್ನ ಡೆವಲಪ್ಮೆಂಟ್ಗೆ ಬಳಕೆ ಮಾಡ್ತಾ ಇದ್ದೀರಾ? ಯಾವುದೋ ಕ್ಷೇತ್ರಗಳಿಗೆ ಅನುದಾನಗಳನ್ನ ಕೊಡ್ತಾ ಇದ್ದೀರಾ? ಬೆಂಗಳೂರು ನಗರದಲ್ಲಿ ಗುಂಡಿ ಮುಚ್ಚಕ್ಕೆ ನಿಮಗೆ ಯೋಗ್ಯತೆ ಇಲ್ಲ, ಕಸಕ್ಕೂ ಕೂಡ ಟ್ಯಾಕ್ಸನ್ನು ಹಾಕ್ತಾ ಇದ್ದೀರಾ. ಇನ್ನು ನಾವು ಉಸಿರಾಡುವಂಥ ಗಾಳಿಗೂ ಕೂಡ ಮುಂದಿನ ದಿನಗಳಲ್ಲಿ ಟ್ಯಾಕ್ಸ್ ಹಾಕ್ತೀರಾ ಅನ್ನೋ ಒಂದು ಆತಂಕ ಇದೆ. ಅದರಿಂದ ನಿಮ್ಮ ಆರ್ಥಿಕ ಸಲಹೆಗಾರರು ಅವರೇ ಹೇಳಿದ್ದಾರೆ, ರಾಷ್ಟ್ರದಲ್ಲಿ ಕರ್ನಾಟಕ ಭ್ರಷ್ಟಾಚಾರದಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದೆ ಅಂತ ಹೇಳಿದ್ದಾರೆ. ಇದಕ್ಕಿಂತ ಇನ್ನೇನು ಬೇಕು ಮಾದರಿ ಉದಾಹರಣೆ? ನಾವು ಮಾತಾಡಿದ್ರೆ ವಿರೋಧ ಪಕ್ಷದವರು ನಮ್ಮನ್ನು ವಿರೋಧ ಮಾಡ್ತಾರೆ, ನಾವು ಗ್ಯಾರಂಟಿಯನ್ನು ಕೊಡೋದಲ್ಲ, ಅವ್ರ ಕೈಲಿ ಸಹಿಸ್ಕೊಳಕ್ಕಾಗ್ತಿಲ್ಲ ಅಂತೇಳಿ ಮಂತ್ರಿಗಳು, ಮಾನ್ಯ ಮಂತ್ರಿಗಳು ಹೇಳ್ಕೊಂಡು ಬರ್ತಾ ಇದ್ದಾರೆ. ಅದರಿಂದ ಇವತ್ತು ನಮ್ಮ ಹೋರಾಟ ಜನರ ಪರವಾಗಿ, ಜನರ ಹಿತವನ್ನು ಕಾಪಾಡೋ ಹಾದಿಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರ ಸಾಕು ಅನ್ನೋದನ್ನ ಜನ ಮಾತನಾಡ್ತಾ ಇದ್ದಾರೆ. ಅದರಿಂದ ಇವತ್ತು ನಮ್ಮ ವೆಬ್ಸೈಟಲ್ಲಿ ಆಹ್ವಾನ ಮಾಡಿ ಈ ಸರ್ಕಾರ ವಿರುದ್ಧವಾಗಿ ಯಾವ ಸಚಿವರು, ಯಾವ ಶಾಸಕರು ಆಡಳಿತ ಪಕ್ಷದಲ್ಲಿ ಏನೇನು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ ಇವತ್ತು ಪಬ್ಲಿಕ್ ಡೆಮೋದಲ್ಲಿ ತಂದಿದ್ದೀವಿ. ಈ ಸರ್ಕಾರ ವಿರುದ್ಧವಾಗಿ ಜನ ಕೂಡ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಈ ಅಭಿಯಾನ ದೊಡ್ಡ ಮಟ್ಟದಲ್ಲಿ ರಾಜ್ಯಕ್ಕೆ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ನಮ್ಮ ಶಾಸಕರು, ಜಿಲ್ಲಾ ಮುಖಂಡರುಗಳು, ತಾಲೂಕು ಮುಖಂಡರುಗಳು ತೆಗೆದುಕೊಂಡು ಹೋಗ್ತೀವಿ. ಜನರಿಗೆ ಕೂಡ ಅದಕ್ಕೆ ನಮ್ಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ನೂರಕ್ಕೂ ಇನ್ನೂರು ಪರ್ಸೆಂಟು. ಯಾಕೆಂದರೆ ಮುಂದಿನ ದಿನಗಳಲ್ಲಿ ಜೆಡ್ ಪಿ ಬರ್ತಾ ಇದೆ, ಟಿ ಪಿ ಬರ್ತಾ ಇದೆ, ಬೆಂಗಳೂರು ನಗರಕ್ಕೆ ಬಿ ಬಿ ಎಂ ಪಿ ಬರ್ತಾ ಇದೆ. ಚುನಾವಣೆಯಲ್ಲಿ ಉತ್ತರ ಕೊಡಲೇಬೇಕಲ್ಲ. ಏನೇ ಆಗಲಿ ನೀವು ಇವತ್ತು ಜೆ ಡಿ ಎಸ್ ಪಕ್ಷನೇ ನಿಮ್ಗೆ ಹೆದರಿಕೆ ಆಗಿರತಕ್ಕಂಥದ್ದು. ಜೆ ಡಿ ಎಸ್ನ ಮುಗಿಸ್ಬಿಟ್ರೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಭ್ರಷ್ಟಾಚಾರ ಮಾಡ್ಬೋದು, ನಮ್ಮಲ್ಲಿ ಕೇಳೋರು ಮಾಡೋರಿಲ್ಲ ಅಂತ ತಿಳ್ಕೊಂಡಿದ್ದೀರಾ. ಈ ರಾಷ್ಟ್ರವನ್ನು ಆಳಿರತಕ್ಕಂಥ ಸನ್ಮಾನ್ಯ ದೇವೇಗೌಡರು ಜೀವಂತವಾಗಿದ್ದಾರೆ. ಈ ರಾಜ್ಯವನ್ನು ಆಳಿರತಕ್ಕಂಥ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಜೀವಂತವಾಗಿದ್ದಾರೆ. ನಾವು ಕಡಿಮೆ ಹಂತದಲ್ಲಿ ಶಾಸಕರನ್ನ ಹೊಂದಿರ್ಬೋದು, ಆದರೆ ಯಾವತ್ತೂ ಕೂಡ ಬಡವರ ಪರವಾಗಿ, ರೈತರ ಪರವಾಗಿ, ದೀನ ದಲಿತರ ಪರವಾಗಿ, ಮಹಿಳೆಯರ ಪರವಾಗಿ ಯಾವುದೋ ಧ್ವನಿ ಎತ್ತುವಂಥ ಒಂದು ಪಕ್ಷ ಇದ್ರೆ ಅದು ಪ್ರಾದೇಶಿಕ ಪಕ್ಷ ಜೆ ಡಿ ಎಸ್ ಪಕ್ಷ. ನಮ್ಮ ಹೋರಾಟವನ್ನು ಮುಂದುವರಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ನಾವು ಅಧಿಕಾರಕ್ಕೆ ಬಂದರೆ ಬೆಂಗಳೂರು ನಗರ ಮೊದಲನೇದಾಗಿ ಇವತ್ತೇನು ತುಂಬ ದೊಡ್ಡ ಮಟ್ಟದಲ್ಲಿ ಗುಂಡಿಗಳಿರ್ಬೋದು, ಕಸ ಇರ್ಬೋದು, ಜನರ ಒಂದು ಬೆಲೆ ಏರಿಕೆ ಬಿಸಿ ಇರ್ಬೋದು, ಎಲ್ಲವನ್ನ ಕಡಿಮೆ ಮಾಡುವಂಥ ಕೆಲಸಕ್ಕೆ ನಾವು ಕೈ ಹಾಕ್ತೀವಿ. ಈ ರಾಜ್ಯದ ಜನ ನೆಮ್ಮದಿ ಜೀವನ ಮಾಡಬೇಕು. ಆ ನೆಮ್ಮದಿ ಜೀವನ ಮಾಡಲಿಕ್ಕೆ ಏನೇನು ಬೇಕು, ಅದು ಶಿಕ್ಷಣ, ಆರೋಗ್ಯ, ಎಲ್ಲ ರೀತಿಯಲ್ಲಿ ಕೂಡ ನಾವು ಏನು ಸುಧಾರಣೆ ತರಬೇಕು, ತರುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಬರೋ ಮುಂಚೆ ನಮ್ಮ ನಾಯಕರು ಕುಮಾರಸ್ವಾಮಿ ಅವರು ಹೇಳಿದ್ರು, ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತೆ. ಅವರು ಪೂರ್ಣ ಬಹುಮತ ಸರ್ಕಾರ ಸಿಗದೆ ಹೋದರೂ ಕೂಡ ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮನ್ನಾವನ್ನು ಮಾಡಿದ್ದಾರೆ. ಆದರೆ ಇವತ್ತು ರಾಜ್ಯ ಸರ್ಕಾರ ನಾಲ್ಕು ಲಕ್ಷ ಕೋಟಿ ಬಡ್ಜೆಟ್ ಮಾಡ್ತೀವಿ ಅಂತೇಳಿ ದೊಡ್ಡ ಮಟ್ಟದಲ್ಲಿ ಸಾಲವನ್ನು ಮಾಡಿ ನಮ್ಮ ರಾಜ್ಯದ ಜನರ ಮೇಲೆ ಬರೆಯನ್ನು ಎಳೆದಿದ್ದಾರೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ.
ಅಲ್ಲಮ್ಮ, ನಮ್ಮ ಪಾರ್ಟಿ ಮೊದಲಿಂದಲೂ ಕೂಡ ಕುಮಾರಣ್ಣನ ಎರಡು ಸಾರಿ ಸರ್ಕಾರ ತಾ ಎಲ್ಲರೂ ನೋಡಿದ್ದಾರೆ ಜನಸಾಮಾನ್ಯರು. ಎಷ್ಟು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಿದ್ದಂಥ ಸರ್ಕಾರ ಇವತ್ತು ಕಾಂಗ್ರೆಸ್ಸು ಆ ಮೆಜಾರಿಟಿ ತೊಗೊಂಡು ಇದು ಅದರೊಳಗಾಗಿ ನಮ್ಮ ಡಿ ಸಿ ಎಮ್ ಅವರು, ನಾನು ಒಕ್ಕಲಿಗರ ಸಂಘದಲ್ಲಿ ನೋಡಿದ್ದೀನಿ, ನನಗೆ ಪೆನ್ ಕೊಡಿ ನಿಮ್ಮ ಸಮುದಾಯನ ಉದ್ಧಾರ ಮಾಡ್ತೀನಿ ಅಂದವರು ಇವತ್ತು ಪೆನ್ ತೊಗೊಂಡು ಎಲ್ಲೆಲ್ಲ ಹೋಗಿ ಜನಸಾಮಾನ್ಯರಿಗೆಲ್ಲ ಇಷ್ಟೊಂದು ಕಷ್ಟ ಸಂಕಷ್ಟ ಹಿಂದೆ ಯಾವ ಸರ್ಕಾರದಲ್ಲೂ ಹಿಂಗಾಗಿರಲಿಲ್ಲ. ಪ್ರತಿಯೊಂದು ಬೆಲೆ ಜಾಸ್ತಿ, ಪ್ರತಿಯೊಂದು ಅನಾನುಕೂಲ, ಜನಸಾಮಾನ್ಯರಿಗೆ ಏನೂ ಅನುಕೂಲ ಇಲ್ಲ. ಏನೋ ಒಂದು ಪುಕ್ಕಟೆ ಕೊಟ್ಟಿದ್ದೀವಿ ಅಂದರೆ ಅವರೇ ಹೇಳ್ತಿದ್ದಾರೆ, ಪುಕ್ಕಟೆ ತೊಗೊಂಡ್ರು ನಿಮ್ಮ ನಮ್ಮ ಪುಕ್ಕಟೆ ಕೊಡೋದು ಬೇಡ, ನಮ್ಮ ಯಜಮಾನ್ರು ದುಡ್ಡು ಹೊಡೆಯೋದು ಬೇಡ ಅಂತ ನಮ್ಮ ದುಡ್ಡೇ ತೊಗೊಂಡು ನಮಗೆ ಪುಕ್ಕಟೆ ಕೊಡಲಿಕ್ಕೆ ಇವರೇನು ದೊಡ್ಡ ಮಹಾ ಇಲ್ಲ. ಆದ್ದರಿಂದ ಇವತ್ತು ಕುಮಾರಣ್ಣನವರ ಪಾರ್ಟಿ, ನಮ್ಮ ಪಾರ್ಟಿ ದೇವೇಗೌಡ ಅಪ್ಪಾಜಿಯವರ ಪಾರ್ಟಿ, ನಿಖಿಲ್ ಕುಮಾರಸ್ವಾಮಿ ಇದ್ದಾರೆ, ಇವಾಗ ಕುಮಾರಣ್ಣವ್ರು ಬರ್ತಾರೆ, ನಾವೆಲ್ಲರೂ ಸೇರಿ ಹೋರಾಟ ಮಾಡ್ತೀವಮ್ಮ. ಇದು ಸಮಾಜಕ್ಕೋಸ್ಕರ ಹೋರಾಟ. ನಾನು ಪಾರ್ಟಿಯಲ್ಲಿ ವೈದ್ಯಕೀಯ ವಿಭಾಗದ ರಾಜ್ಯ ಅಧ್ಯಕ್ಷ ಇದ್ದೇನೆ. ಸೊ ತುಂಬ ಜನ ಕಾರ್ಯಕರ್ತರು ನೋಡಿ, ಎಷ್ಟೊಂದು ಜನ ಇದ್ದಾರೆ ಎಲ್ಲ ಅಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಇದು ಸತ್ಯವಾಗಿ ಸಮಾಜಕ್ಕೋಸ್ಕರ ಹೋರಾಟ, ಇನ್ನೇನು ಪೊಲಿಟಿಕಲಿ ಯಾರ ಮೇಲೂ ಏನು ರೈವಲ್ರಿ ಇಲ್ಲ. ಬಟ್ ಮಾಡಬೇಡಿ, ಇಂಥ ಅನ್ಯಾಯ ಮಾಡೋಂಗಿದ್ರೆ ನೀವ್ಯಾಕೆ ಕೂತ್ಕೋತೀರ ಅಧಿಕಾರದಲ್ಲಿ? ನಡೆಸೋ ಯೋಗ್ಯತೆ ಇರೋರಿಗೆ ಬಿಟ್ಟುಕೊಡಿ ಅಂತ ಹೇಳ್ತೀವಿ ನಾವು. ಹೌದಮ್ಮ, ಇದು ಡೆಫಿನೆಟ್ಲಿ ಎಲ್ಲರೂ ತಗೊಂಡಿರೋರೇ ಹೇಳ್ತಾರಮ್ಮ. ಯಾವುದೇ ಒಂದು ಹೆಣ್ಮಕ್ಳನ್ನ ಕೇಳಿ ನೀವು ನನಗೆ ಕೊಡೋದೇ ಬೇಡ, ನಮಗೆ ಜನಗಳಿಗೆ ಅನುಕೂಲ ಹಂಗೆ ಮಾಡಿ ಅಂತ ಅವ್ರ ಬಾಯಿಂದನೇ ಬರ್ತದೆ. ಅದರಿಂದ ಇದು ಭಾಳ ಅನ್ಯಾಯ, ಭಾಳ ಮೋಸ ಕಾಂಗ್ರೆಸ್ ಸರ್ಕಾರ. ಅದರಿಂದ ಅದರಿಂದ ಇಲ್ಲ, ಇದು ನಾವು ಮಾಡ್ತಿರೋದು ತುಂಬ ಚೆನ್ನಾಗಿದೆ, ಇದು ಸಕ್ಸಸ್ ಆಗುತ್ತೆ. ವಿಧಾನಸೌಧದವರೆಗೂ ಹೋಗಿ ನಾವೆಲ್ಲರೂ ಕೂಡ ಸೇರಿ ಈ ಸರ್ಕಾರವನ್ನು ನೀವು ಮಾಡ್ತಿರೋದು ತಪ್ಪು, ಹಂಗೆ ಮಾಡಬೇಡಿ ಅಂತ ಹೇಳ್ತೀವಮ್ಮ. ಏ ಏನು ಟಾರ್ಗೆಟ್ ಮಾಡಿದ್ರು ನಮ್ಮ ಪಾರ್ಟಿನ ಯಾವನ್ನು ಮುಟ್ಟಕ್ಕಾಗಲ್ರಿ, ಅಷ್ಟಂತೂ ನಿಜ, ಗೊತ್ತಾಯ್ತಾ? ಅರೇ ಪರವಾಗಿಲ್ಲ ರೀ, ಏನು ಏನು ಗೆದ್ದೇ ಆಳಬೇಕು ಅಂತ ಏನಿಲ್ಲ, ಬೇರೆ ಬೇರೆ ಇದು ಅದೆಲ್ಲ ತಪ್ಪು ಅದು, ಗೊತ್ತಾಯ್ತಾ? ಮೋಸ ಮಾಡಿ ಗೆದ್ದರೆ ನಾವೇನು ರೀ ಮಾಡೋಕ್ಕಾಗತ್ತೆ? ನಿಖಿಲ್ಗೆ ಅದೇನು ಸೋಲೆ ಗೆಲುವಿನ ಮೆಟ್ಲು ಅಂತಾರೆ, ನೋಡ್ತಾ ಇರಿ ನಿಖಿಲ್ ಕುಮಾರಸ್ವಾಮಿ ಮುಂದೊಂದು ದಿನ ಹೆಂಗೆ ಲೀಡ್ ಮಾಡ್ತಾರೆ ಅಂತ ನೋಡ್ತಾ ಇರಿ. ಅದನ್ನು ನಮ್ಮ ನಮ್ಮ ಎಲ್ಲ ಎಂತೂಸಿಯಾಸಮ್ ಹಂಗಿದೆಯಮ್ಮ. ಸೋಲೋದು ಗೆಲ್ಲೋದು ಇಂಪಾರ್ಟೆಂಟ್ ಅಲ್ಲ, ಒಳ್ಳೆ ಕೆಲಸ ಮಾಡೋದು ಇಂಪಾರ್ಟೆಂಟು. ನಾವು ಮಾಡ್ತೀವಿ ಡೆಫಿನೆಟ್ಲಿ, ನಮ್ಮ ಸರ್ಕಾರ ಅದನ್ನು ಅವರಿಗೆ ನಿರೂಪಣೆ ಮಾಡಿ ತೋರಿಸ್ತೀವಿ. ಡೆಫಿನೆಟ್ಲಿ ರೀ. ನೋಡಿ, ನೀವು ಯಾವುದೇ ಒಂದು ಇದರೊಳಗೆ ನೋಡಿ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಎಷ್ಟು ಜವಾಬ್ದಾರಿಯಿಂದ ಮಾತಾಡ್ತಾರೆ. ಅದು ಅವ್ರ ಫ್ಯಾಮಿಲಿ ಒಳಗೆ ರಕ್ತಗತವಾಗಿ ಬಂದುಬಿಟ್ಟಿದೆ ರಾಜಕೀಯ. ಸೊ ಅವ್ರು ಏನು ಮಾತಾಡಿದ್ರು ಕೂಡ ಜವಾಬ್ದಾರಿಯಿಂದ ಮಾತಾಡ್ತಾರೆ. ಗೆಲ್ಲೇಬೇಕು ಅಂತ ಏನಿಲ್ಲ, ಗೆಲ್ತಾರೆ ಇವತ್ತಲ್ಲ ನಾಳೆ. ಏನು ಸೋದರೆಲ್ಲ ಗೆದ್ದಿಲ್ವಾ? ಗೆದ್ದೇ ಗೆಲ್ತಾರೆ. ಕುಮಾರಸ್ವಾಮಿ ಅವರು, ನಿಖಿಲ್ ಕುಮಾರಸ್ವಾಮಿ ಅವರು ಡೆಫಿನೆಟ್ಲಿ ಅವರ ಅಪ್ಪನ ಹೆಜ್ಜೆ ಗುರುತನ್ನು ಹಿಡ್ಕೊಂಡು ಹೋಗ್ತಾರೆ ಅವರು. ನ್ಯಾಚುರಲಿ ಅಮ್ಮ, ನಮ್ಮ ನಮ್ಮದೇ ಟ್ಯಾಕ್ಸ್ ಹಾಕಿ ನಮಗೆ ಟೋಪಿ ಹಾಕಿದರೆ ಇವರು ನಮ್ಮ ದುಡ್ಡಿನೊಳಗೆ ಗೆದ್ದುಬಿಟ್ಟು ತಪ್ಪು ಇದೆ, ಇವ್ರು ಮಾಡೋದು ತಪ್ಪು. ಅದರಿಂದ ನಾವೆಲ್ಲ ಅಪೋಸ್ ಮಾಡ್ತೀವಿ. ಎಲ್ಲ ಚೆನ್ನಾಗಿ ಮಾಡ್ತೀವಮ್ಮ. ರೈತರ ಪಕ್ಷ, ಸುಮ್ಮನೆ ಎಲ್ಲರೂ ಹೇಳ್ತಾರೆ ರೈತರಿಗೆ ಉದ್ಧಾರ ಮಾಡ್ತೀವಿ ಅಂತ, ಎಲ್ಲರೂ ರೈತರಿಗೆ ಹಳ್ಳ ಹಿಡಿಸ್ತಾ ಇದ್ದಾರೆ. ನಾವು ಒಳ್ಳೇದು ಮಾಡ್ತೀವಿ ಡೆಫಿನೆಟ್ಲಿ. ನಮ್ಮ ಪಕ್ಷ ರೈತರ ಪಕ್ಷ. ರೈತರು ಅಂದರೆ ಸಮಾಜದಲ್ಲಿ ಎಪ್ಪತ್ತು ಪರ್ಸೆಂಟ್ ಅವರೇ ಅಮ್ಮ. ಇವಾಗ ನಾನೊಬ್ಬ ಆಫೀಸರ್, ನಾನೊಬ್ಬ ಡಾಕ್ಟ್ರು, ನನ್ನಪ್ಪ ರೈತ. ನಮ್ಮ ಬ್ಯಾಕ್ಗ್ರೌಂಡ್ ಹೋಗೋದೇ ಇಲ್ಲ. ರೈತರ ಕಷ್ಟಗಳಿಗೆ ನಮ್ಮ ಚೆನ್ನಾಗಿ ಅರ್ತಿರೋವಂಥ ಸರ್ಕಾರ. ಆದ್ದರಿಂದ ದಯವಿಟ್ಟು ನಮ್ಮನ್ನು ನೀವೆಲ್ಲರೂ ಮಾಧ್ಯಮದವ್ರು ಸಪೋರ್ಟ್ ಮಾಡಿ. ನಮ್ಮ ಸರ್ಕಾರ ಬಂದೇ ಬರುತ್ತೆ. ಬಂದಾಗ ನಾವು ತೋರಿಸ್ತೀವಿ ಸಮಾಜಕ್ಕೆ ಏನು ಒಳ್ಳೇದು ಮಾಡ್ತೀವಿ.
ನಾವು ಉಸಿರಾಡ್ತಕ್ಕಂಥ ಗಾಳಿಗೆ ಇನ್ನೂ ಹಾಕ್ಲಿಲ್ಲ, ಅದಕ್ಕೆ ಯಾವಾಗ ಹಾಕ್ತಾರೆ ನೋಡ್ಬೇಕು, ಯೋಚನೆ ಮಾಡ್ಬೇಕು ಜನ. ಅದು ಕಾಯ್ತಾ ಇದ್ದಾರೆ, ಗಾಳಿಗೂ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಅಂಥ ಪರಿಸ್ಥಿತಿಯಲ್ಲಿ ಇದೆ. ಏನು ಐದು ಗ್ಯಾರಂಟಿ ಸ್ಕೀಮ್ಗಳು ಕೊಡ್ತಿದ್ದೀನಿ ಅಂತ ಹೇಳ್ತಾ ಇದ್ದಾರಲ್ಲ, ಆ ಗ್ಯಾರಂಟಿ ಸ್ಕೀಮು ಏನಿವತ್ತು ಆ ಐದು ಸ್ಕೀಮ್ಗಳಿಗೆ ಹಣ ವಂಚಬೇಕು ಅಂತೇಳಿ ಇಡೀ ರಾಜ್ಯದ ಹಣಕಾಸಿನ ಪರಿಸ್ಥಿತಿ ಸರ್ವನಾಶ ಮಾಡಿ ಇಟ್ಟಿದ್ದಾರೆ. ಈ ಕಾಂಗ್ರೆಸ್ ಸರ್ಕಾರ ಬಂದು ಎರಡು ವರ್ಷ ಆಗ್ತಾ ಇದೆ ರಾಜ್ಯದಲ್ಲಿ ಅವ್ರ ಆಡಳಿತಕ್ಕೆ ಬಂದು. ಆದರೆ ಪ್ರತಿದಿನ ಜನ ನೆಮ್ಮದಿಯಿಂದ ಯಾವುದಾದ್ರೂ ಒಂದು ಸರ್ಕಾರ ಬಂದರೆ ಜೀವನ ಆರಾಮಾಗಿ ಮಾಡ್ಬೋದು ಅಂತ ಒಂದು ಭಾವನೆ ಇಟ್ಕೊಂಡಿರ್ತಾರೆ. ಆದರೆ ಇವತ್ತು ಈ ಸರ್ಕಾರ ಬಂದು ಎರಡು ವರ್ಷ ಆದರೂ ಸಹ ಪ್ರತಿದಿನ ಜನ ಮಲಗಿದ್ರೆ ಬೆಳಿಗ್ಗೆ ಭಯಭೀತರಾಗಿ ಎದ್ದೇಳಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಪ್ಪ ಅಂತಂದರೆ ಏನು ಇವು ಯಾವ ವಸ್ತು ಬೆಲೆ ಜಾಸ್ತಿ ಮಾಡ್ತಾರಂತ ಅವ್ರಿಗೆ ಗೊತ್ತಿಲ್ಲ. ಹಾಗಾಗಿ ಜನ ಬೇಸತ್ತೋಗಿದ್ದಾರೆ. ನಾವೇನು ಇವತ್ತು ಈ ಒಂದು ಪ್ರತಿಭಟನೆ ನಂಬ್ಕೊಂಡಿದ್ದೀರಿ, ಇದು ಇವತ್ತಿಗೆ ಮಾತ್ರ ಸೀಮಿತ ಅಲ್ಲ, ನಿರಂತರವಾಗಿ ಈ ಒಂದು ಸರ್ಕಾರದ ವಿರುದ್ಧ ಎಲ್ಲ ಮೂವತ್ತೊಂದು ಜಿಲ್ಲೆಗಳಲ್ಲೂ ಸಹ ನಿರಂತರವಾಗಿ ನಮ್ಮ ಪಕ್ಷದ ಹೋರಾಟ ಮುಂದುವರಿತದೆ.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ದಬ್ಬಾಳಿಕೆ ಮಾಡಿ ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರ ಸಾಕು ಅಂತ ಅಂತ ಹೇಳ್ದ. ಇವತ್ತು ಕುಮಾರಣ್ಣ ಜಾತ್ಯತೀತ ಜನತಾದಳದಿಂದ, ಕರ್ನಾಟಕ ರಾಜ್ಯದ ಜಾತ್ಯತೀತ ಜನತಾದಳದ ವತಿಯಿಂದ ಕುಮಾರಣ್ಣನ ನೇತೃತ್ವದಲ್ಲಿ ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರ ಸಾಕು ಅಂತ ಹೇಳ್ಬಿಟ್ಟು ಆಂದೋಲನ ಹಮ್ಮಿಕೊಂಡಿದ್ದೀವಿ. ಬೆಲೆ ಏರಿಕೆ ವಿರುದ್ಧ ಹೋರಾಟ ಕುಮಾರಣ್ಣನ ನೇತೃತ್ವದಲ್ಲಿ. ಫ್ರೀ ಬಸ್ಸು ಈ ಬೇಡ. ಇವತ್ತು ಕರ್ನಾಟಕ ರಾಜ್ಯದ ಹೆಣ್ಮಕ್ಳು ಸಾವಿರಾರು ಸಂಖ್ಯೆಯಲ್ಲಿ ಬಂದು ಈ ಗ್ಯಾರಂಟಿಯನ್ನು ನಿಲ್ಲಿಸಿ, ನಮಗೆ ಫ್ರೀ ಬೇಡ, ಬೆಲೆ ಏರಿಕೆಯನ್ನು ಕಮ್ಮಿ ಮಾಡಿ, ಬೆಲೆ ಏರಿಕೆಯನ್ನು ಕಮ್ಮಿ ಬೇಡ ಅಂತ ಹೇಳ್ಬಿಟ್ಟು ಸಾವಿರಾರು ಸಂಖ್ಯೆಯಲ್ಲಿ ಬಂದು ಸಾಕಪ್ಪ ಸಾಕು, ಸಿದ್ದರಾಮಯ್ಯ ಸರ್ಕಾರ ಸಾಕು ಅಂತ ಹೇಳ್ಬಿಟ್ಟು ಇವತ್ತು ದೊಡ್ಡದ ಆಂದೋಲನ ಮಾಡ್ತಾ ಇದ್ದೀವಿ. ಇವತ್ತು ರಸ್ತೆ ಗುಂಡಿಗಳು ಆಗ್ತಾ ಇಲ್ಲ, ಅಭಿವೃದ್ಧಿ ಕಾರ್ಯ ಆಗ್ತಾ ಇಲ್ಲ, ಎಲ್ಲ ಶೂನ್ಯ. ನೀವು ಕುರ್ಚಿಗೋಸ್ಕರ ಕಿತ್ತಾಡ್ತಾ ಇದ್ದೀರಾ, ಅಧಿಕಾರಕ್ಕೋಸ್ಕರ, ಕೆ ಪಿ ಸಿ ಸಿ ಅಧಿಕಾರಕ್ಕೋಸ್ಕರ, ಅಧಿಕಾರ ಮುಖ್ಯಮಂತ್ರಿ ಅಧಿಕಾರಕ್ಕೋಸ್ಕರ ಡೆಲ್ಲಿಗೆ ಹೋಗೋದು, ಬೆಂಗಳೂರು ಬರೋದು, ಇದೇ ಕೆಲಸ. ಡಿ ಕೆ ಶಿವಕುಮಾರ್ ಅವರೇ, ದಯವಿಟ್ಟು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಸಿದ್ದರಾಮಯ್ಯನವರು ನಿಮಗೆ ಮುಖ್ಯಮಂತ್ರಿ ಕೊಡಲ್ಲ, ಮುಖ್ಯಮಂತ್ರಿ ಕೊಡೋದು ಇಲ್ಲ, ಸರ್ಕಾರನ ವಿಸರ್ಜನೆ ಮಾಡ್ತೇನೆ ಹೊರತು ನಿನಗೆ ಅಧಿಕಾರ ಮುಖ್ಯಮಂತ್ರಿ ಮಾಡಲ್ಲ. ದಯವಿಟ್ಟು ಹೇಳ್ತೀನಿ, ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರ ಸಾಕು ಅಂತ ನೀತಿ ಆಂದೋಲನ ಹೋರಾಟ ಮಾಡ್ತೀವಿ. ನಮ್ಮ ಮಾಧ್ಯಮ ಮಿತ್ರರಿಗೆ ದಯವಿಟ್ಟು ಹೇಳ್ತೀನಿ, ಈ ಸರ್ಕಾರನ ಕಿತ್ತೋಗಿವರೆಗೂ ನಮ್ಮ ಹೋರಾಟ ನಿರಂತರ.
ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಜನಗಳ ಬಡ ಜನರನ್ನ ಕಿತ್ತು ತಿಂತಕ್ಕಂಥ ಕೆಲಸವನ್ನು, ಬೆಲೆ ಏರಿಕೆ ಅಂತ ಕೆಲಸವನ್ನು ಮಾಡಿ ಏನು ಐದು ಗ್ಯಾರಂಟಿಗಳನ್ನು ಕೊಡ್ತೇವೆ ಅಂತೇಳಿ ಅದನ್ನು ಕೊಡ್ಲಿಕ್ಕಾಗ್ದೇ ಇವರು ಅದೇ ದುಡ್ಡು, ಅದೇ ಟ್ಯಾಕ್ಸನ್ನು ಜನಗಳ ಮೇಲೆ ಹಾಕಿ ಆ ದುಡ್ಡನ್ನೇ ತೆಗೆದು ಗ್ಯಾರಂಟಿ ಕೊಡ್ತಕ್ಕಂಥ ಕೆಲಸವನ್ನು ಏನು ಮಾಡ್ತಾ ಇದ್ದಾರೆ, ಇದು ಭಾಳ ಘೋರ ಅನ್ಯಾಯ. ಅದ್ರ ವಿರುದ್ಧವಾಗಿ ಇವತ್ತು ಜೆ ಡಿ ಎಸ್ಸು ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಮಾಡ್ತಾರೆ. ಖಂಡಿತವಾಗ್ಲೂ ಇವತ್ತು ನರೇಂದ್ರ ಮೋದಿಯವರು ಸಾಮಾನ್ಯ ಜನರು ಬದುಕೋ ರೀತಿಯಲ್ಲಿ ಅನೇಕ ಯೋಜನೆಗಳನ್ನು ಕೇಂದ್ರದಲ್ಲಿ ತಂದಿದ್ದಾರೆ. ಅವ್ರಿಗೆ ಗೊತ್ತು ಈ ದೇಶದಲ್ಲಿ ಇನ್ನೂ ಕೂಡ ಬಡವರಿದ್ದಾರೆ, ಇದನ್ನೆಲ್ಲ ಸರಿ ಮಾಡಬೇಕು ಅಂತಕ್ಕಂಥ ಕೆಲಸವನ್ನು ಇವತ್ತು ಭ್ರಷ್ಟಾಚಾರ ರಹಿತವಾದಂಥ ಸರ್ಕಾರವನ್ನು, ಈ ಪ್ರಪಂಚಕ್ಕೆ ಮಾದರಿಯಾಗಿರ್ತಕ್ಕಂಥ ಸರ್ಕಾರವನ್ನು ಯಾರು ನಡೆಸ್ತಾ ಇರೋದಂದರೆ ಅದು ಶ್ರೀಮಾನ್ ನರೇಂದ್ರ ಮೋದಿಯವರು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗಿದೆ. ಬರೀ ಸಂವಿಧಾನದ ಹೆಸರನ್ನು ಹೇಳ್ಕೊಂಡು ಸಂವಿಧಾನಕ್ಕೆ ಮೋಸ ಮಾಡಿರ್ತಕ್ಕಂಥ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಈಗಿನ ಕಾಂಗ್ರೆಸ್ಸು, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಸೋನಿಯಾ ಗಾಂಧಿ ಇವರೆಲ್ಲೂ ಕೂಡ ಇವರೆಲ್ಲರೂ ಕೂಡ ಸಂವಿಧಾನ ವಿರೋಧಿಯಾಗಿರ್ತಕ್ಕಂಥವ್ರು ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ. ಶಿಕ್ಷಣ ಕ್ಷೇತ್ರದಲ್ಲಿ ಇವತ್ತು ಶಿಕ್ಷಣವನ್ನು ಎಲ್ಲ ರೀತಿ ಪ್ರತಿಯೊಬ್ಬರಿಗೂ ಸಮಾನವಾದ ರೀತಿಯಲ್ಲಿ ಕೊಡಬೇಕು, ತಾರತಮ್ಯ ಮಾಡಬಾರ್ದು. ದುಡ್ಡಿರೋರಿಗೆ ಬಾಲ್ಡ್ವಿನ್ ಸ್ಕೂಲಲ್ಲಿ ಓದಿಸೋದು, ಇಂಗ್ಲೀಷ್ ಓದಿಸೋದು, ದುಡ್ಡಿಲ್ಲದೆ ಇರ್ತಕ್ಕಂಥ ಬಡವ್ರಿಗೆ ಗೌರ್ಮೆಂಟ್ ಶಾಲೆಗಳಲ್ಲಿ ಓದಿಸ್ತಕ್ಕಂಥದ್ದು, ಅವ್ರಿಗೆ ತಾರತಮ್ಯ ಮಾಡ್ತಕ್ಕಂಥ ಕೆಲಸವನ್ನು ಬಿಡಬೇಕು. ಎಲ್ಲರಿಗೂ ಸಮಾನವಾದಂಥ ಶಿಕ್ಷಣವನ್ನು ಕೊಟ್ಟಾಗ ಮಾತ್ರ, ಜೊತೆಗೆ ಶಿಕ್ಷಣ ಜೊತೆಗೆ ಅದ್ರ ಜೊತೆಗೆ ಮೂಲಭೂತ ಸೌಕರ್ಯಗಳನ್ನು ಕೂಡ ಸರಿಯಾದ ರೀತಿ ಶಾಲೆಗಳಿಗೆ ಶಿಕ್ಷಣಕ್ಕೆ ಒದಗಿಸ್ಕೊಡ್ಬೇಕು. ಮತ್ತು ಮೇಷ್ಟ್ರುಗಳನ್ನು ಇವತ್ತೇನು ಟೆಂಪ್ರವರಿಯಾಗೆ ಮತ್ತು ಏನು ಕಾಂಟ್ರಾಕ್ಟ್ ಬೇಸಿಕ್ ಮೇಲೆ ಮಾಡ್ತಾ ಇದ್ದಾರೆ ಅಂಥವ್ರನ್ನೆಲ್ಲ ಇವತ್ತು ಪರ್ಮನೆಂಟ್ ಮಾಡಿಕೊಂಡು ಒಳ್ಳೆ ಉತ್ತಮ ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಡಬೇಕು, ಆರೋಗ್ಯಕ್ಕೆ ಆದ್ಯತೆಯನ್ನು ಕೊಡಬೇಕು ಅಂತೇಳಿ ನಾನು ಒತ್ತಾಯ ಮಾಡಲಿಕ್ಕೆ ಬಯಸ್ತೇನೆ. ಮನಿ ಅಂದರೆ ಭ್ರಷ್ಟಾಚಾರ, ದುಡ್ಡು ಹೊಡಿತಾ ಇದ್ದಾರೆ ಅಂತ. ಹನಿ ಟ್ರ್ಯಾಪು ಅಂತಂದರೆ ಇವರು ಏನು ಹೆಣ್ಣುಮಕ್ಕಳನ್ನು ಮುಂದೆ ಇಟ್ಕೊಂಡು ಈಗ ಬ್ರೋಕರ್ ಕೆಲಸ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು. ಅದು ಮನಿ ಅಂದರೆ ಭ್ರಷ್ಟಾಚಾರ, ದುಡ್ಡು ಹೊಡಿತಾ ಇದ್ದಾರೆ ಅಂತ. ಹನಿ ಟ್ರ್ಯಾಪು ಅಂತಂದರೆ ಇವರು ಏನು ಹೆಣ್ಣುಮಕ್ಕಳನ್ನು ಮುಂದೆ ಇಟ್ಕೊಂಡು ಈಗ ಬ್ರೋಕರ್ ಕೆಲಸ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು. ಅದು.
ಅಲ್ಲ, ನೀವು ಗ್ಯಾರಂಟಿ ಯೋಜನೆ ಅಂತ ಹೇಳಿದ್ರಿ, ಈಗ ಗ್ಯಾರಂಟಿ ಅವ್ರಿಗೆ ದುಡ್ಡು ಸಿಗ್ತಾ ಇಲ್ಲ. ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಆಗಿದೆ. ಇವಾಗ ಎಲ್ಲಿ ಇವಾಗ ಎರಡು ಸಾವಿರ ಸಿಗ್ತಾ ಇದೆ ಹೆಣ್ಮಕ್ಳಿಗೆ? ನೀವೇನು ಹೇಳಿದ್ದು ಕೊಡ್ತೀನಿ ಅಂತ ಹೇಳಿ ಮೂರು ತಿಂಗಳು ನಾಲ್ಕು ತಿಂಗಳು ಆಯಿತು. ಇವಾಗ ನೀವು ಪ್ರಾಪರ್ಟಿ ಟ್ಯಾಕ್ಸು, ಇದು ಹಾಲಿನ ಬೆಲೆ ಮತ್ತು ಮೆಟ್ರೋ ದರ, ಏನು ಮೊಸರು ಎಲ್ಲ ಇಷ್ಟಿಷ್ಟು ಇನ್ಕ್ರೀಸ್ ಒಂದೇ ತಿಂಗಳಲ್ಲಿ ಒಂಬತ್ತು ರೂಪಾಯಿ ಮಾಡಿದ್ದೀರಲ್ಲ ನೀವು ಹಾಲಿನ ದರ. ಎಲ್ಲಿ ಹೋಗ್ಬೇಕು ಜನ ಎಲ್ಲ? ರೈತರಿಗೆ ಒಳ್ಳೇದು ಮಾಡೋಕ್ಕೆ ಹೋಗ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀರಾ. ಬೇರೆ ಜನ ನೋಡ್ರಿ, ಸಾಮಾನ್ಯ ಜನರು ಇದ್ದಾರೆ, ರೈತರಿಗೂ ಒಳ್ಳೇದಾಗ್ಲಿ ಅಂತ ಮಾಡಿ ಬೇರೆದು ಬೇರೆ ಕೆಲಸಗಳು ಮಾಡಿ ರೈತರಿಗೆ. ನೀವು ರೈತರಿಗೆ ಬೇರೆದ್ ಮಾಡ್ತಾ ಇಲ್ಲ. ನೀವು ಈ ರೀತಿಯಲ್ಲಿ ರೈತರಿಗೆ ಹೋಗ್ತಾ ಇದೆಯಾ ದುಡ್ಡು? ಇದು ರೈತರಿಗೆ ಯಾರಿಗೂ ಹೋಗ್ತಾ ಇಲ್ಲ. ಇದೆಲ್ಲ ನಿಮ್ಮ ಬಂಡವಾಳ, ನಿಮ್ಮ ಜೇಬಿಗೆ ಹೋಗ್ತಾ ಇದೆ. ಜನರ ಜೇಬಿಂದ ಜೇಬಿಗೆ ಕತ್ತರಿ ಹಾಕಿ ನಿಮ್ಮ ಜೇಬಿಗೆ ಹೋಗ್ತಾ ಇದೆ. ಯಾವುದೇ ಒಂದು ಡೆವಲಪ್ಮೆಂಟ್ ಮಾಡಿಲ್ಲ. ಎಲ್ಲಿ ಮಾಡಿದ್ರೆ ಡೆವಲಪ್ಮೆಂಟ್ ನೀವು? ಬನ್ನಿ ರೋಡ್ ನೋಡಿ, ಒಂದು ಮಳೆಗೆ ಎಲ್ಲ ಕೊಚ್ಕೊಂಡು ಹೋಗ್ತಾ ಇದೆ. ಅಲ್ಲಿ ಜನ ಎಲ್ಲ ಆಕ್ಸಿಡೆಂಟ್ ಆಗಿ ಎಷ್ಟು ಆಕ್ಸಿಡೆಂಟ್ಸ್ ಆಗಿದೆ. ಯಾಕೆ? ಯಾಕಂದ್ರೆ ರೋಡ್ಗಳು ಸರಿ ಇಲ್ಲ. ನೀವು ಯಾವ ಡಾಂಬರೀಕರಣ ಯಾವ ರೀತಿ ಮಾಡಿದ್ದೀರಾ ಸ್ವಲ್ಪ ನೋಡ್ಕೊಂಬನ್ನಿ. ಮಾಡ್ಬೇಕಾ ಅಂತ ಬೇಡವಾ ಅಂತ ಮಾಡಿದ್ದೀರಾ? ಯಾವ ಶಾಸಕರು ಹತ್ರನೂ ದುಡ್ಡಿಲ್ಲ. ಇವ್ರು ದುಡ್ಡುಗೋಸ್ಕರ ಬೆಲೆ ಏರಿಕೆ ಮಾಡ್ತಾ ಇದ್ದಾರೆ, ಇವರೆಲ್ಲ ಗುಳುಂ ಮಾಡ್ತಾ ಇದ್ದಾರೆ. ಜನ ಎತ್ ಎಚ್ಚೆತ್ಕೊಳ್ಬೇಕು. ಇವಾಗ ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಸರ್ವನಾಶ ಆಗೋದಂತೂ ಸತಸಿದ್ಧ.
ಈಗಾಗಲೇ ಅವರು ಕಾಂಗ್ರೆಸ್ ಅವರು ನಾವು ಬಿಟ್ಟಿ ಭಾಗ್ಯಗಳನ್ನ ಕೊಡ್ತೀವಿ ಅಂತ ಎಡವು ಬಿಟ್ಟಿದ್ದಾರೆ. ಎಡವಿ ಒಂದು ಜನಗಳಿಗೆ ತೊಂದರೆ ಕೊಡೋ ರೀತಿಯಲ್ಲಿ ಎಲ್ಲ ಬೆಲೆ ಏರಿಕೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆ ಜೊತೆಗೆ ದುರಾಡಳಿತವನ್ನ ಕೂಡ ಮೆರೀತಾ ಇದ್ದಾರೆ. ಇವತ್ತು ತಿಂಗಳಿಗೆ ನಾಲ್ಕೈದು ರೇಪ್ಗಳಾಗ್ತಾ ಇದೆ, ಕೊಲೆಗಳಾಗ್ತಾ ಇದೆ. ಬಿಜೆಪಿ ಕಾರ್ಯಕರ್ತರಾಗಿರ್ಬೋದು, ಜೆ ಡಿ ಎಸ್ ಕಾರ್ಯಕರ್ತರಾಗಿರ್ಬೋದು, ಅಥವಾ ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು, ಅವರೆಲ್ಲರೂ ಕೂಡ ಇವರ ಒಂದು ಕಾಟ ತಡೆಯೋಕ್ಕಾಗದಲ್ಲೇ ನೇಣುಗಳಾಕುವಂತಿದ್ದಾರೆ. ಅದು ಯಾವುದಕ್ಕೂ ಸಹ ಈ ಕಾಂಗ್ರೆಸ್ ಸರ್ಕಾರ ಇದುವರೆಗೂ ಪರಿಹಾರವನ್ನ ಕೊಟ್ಟಿಲ್ಲ. ಕೇಳಕ್ ಹೋದ್ರೆ ಅವ್ರ ಮೇಲೆ ಕೇಸ್ ಹಾಕ್ಸುವಂಥದ್ದು, ಲಾಠಿ ಚಾರ್ಜ್ ಮಾಡಿಸುವಂತಹ ದುರಾಡಳಿತವನ್ನ ನಡ್ಸ್ಕೊಂಡ್ ಬರ್ತಾ ಇದೆ. ಏನೇ ಕೇಳಕ್ ಹೋದ್ರು ಸಹ ನಾವು ಹೈಕಮಾಂಡ್ಗೆ ಹೋಗ್ಬೇಕು, ನಾವು ಹೈಕಮಾಂಡಲ್ಲಿ ಕೇಳಬೇಕು ಅಂತ ಹೇಳ್ತಾ ಇದ್ದಾರೆ. ನಾವು ಮತ ಹಾಕಿ ಗೆಲ್ಸಿರೋದು ಇಲ್ಲಿ ಇರುವಂತಹ ಕನಕಪುರದ ಬಂಡೆ ಅವ್ರಿಗೆ, ಇಲ್ಲಿರುವಂತಹ ಮೈಸೂರಿನ ಸಿದ್ದರಾಮಯ್ಯ ಅವ್ರಿಗೆ, ಅವರು ನಮಗೆ ಸ್ಪಂದನೆ ಮಾಡಬೇಕು. ಡೆಲ್ಲಿ ಅವ್ರಿಗೆಲ್ಲ ನಾವು ಮೋಟ್ ಹಾಕಿ ಗೆಲ್ಸಿರುವಂಥದ್ದು. ಅದ್ರ ಜೊತೆಗೆ ನಮ್ಮ ಕುಮಾರಣ್ಣ ಅವರು ಡೆಲ್ಲಿಯಿಂದ ಹಳ್ಳಿಗೆ ಬಂದು ಜನರ ಸಮಸ್ಯೆಯನ್ನ ಕೇಳ್ತಾ ಇದ್ದಾರೆ, ಕೇಂದ್ರದಲ್ಲಿದ್ರು. ಆದ್ರೆ ಇವರು ನಾವು ಕೇಳುವಂತ ಪರಿಹಾರಕ್ಕೆ ಇಲ್ಲಿಂದ ನಾನು ಡೆಲ್ಲಿಗೆ ಹೋಗಿ ಪರಿಹಾರ ತರಬೇಕು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ಒಂದು ಸಾಕಪ್ಪ ಸಾಕು ಕಾಂಗ್ರೆಸ್ ಸರ್ಕಾರ ಪ್ರಾದೇಶಿಕ ಪಕ್ಷಗಳಿಗೆ ಅವಕಾಶವನ್ನ ಕೊಡಿ, ಮತ್ತೆ ಅದಕ್ಕೆ ಬೆಂಬಲಿಸಿ ಅಂತ ಜನಗಳಿಗೆ ಒಂದು ಸಂದೇಶವನ್ನ ಸಾರ್ಲಿಕ್ಕೋಸ್ಕರ ಮತ್ತೆ ಜನಗಳೇ ಸ್ವಯಂ ಪ್ರೇರಿತವಾಗಿ ಬಂದು ಈ ಒಂದು ಅಭಿಯಾನಕ್ಕೆ ಅವರೆಲ್ಲರೂ ಕೂಡ ಪಾಲ್ಗೊಳ್ತಾ ಇದ್ದಾರೆ. ರೈತರು ಮತ್ತೆ ಎಲ್ಲ ಪರ ಕನ್ನಡ ಪರ ಸಂಘಟನೆಯವರು, ಪಕ್ಷದವರು ಒಂದು ಪಕ್ಷವನ್ನ ಬಿಟ್ಟು ಬಂದು ಸ್ಪಂದಿಸ್ತಾ ಇದ್ದಾರೆ ಈ ಒಂದು ಪಕ್ಷಕ್ಕೆ. ಮೇಡಮ್, ಇವತ್ತು ಎರಡು ಸಾವಿರ ರೂಪಾಯಿ ಅವರು ಫ್ರೀಯಾಗಿ ಕೊಡ್ತಾರೆ, ಓಕೆನಾ? ಎರಡು ಸಾವಿರ ರೂಪಾಯಿ ಮಾತ್ರ ಅವ್ರು ಫ್ರೀಯಾಗಿ ಕೊಡ್ತಿದ್ದಾರೆ. ಇವತ್ತು ನಮಗೆ ನೀವು ತಿಳ್ಕೊಂಡು ಹದಿನೈದು ಹದಿನೈದು ಪೈಸಾ ಒಂದು ಲೀಟರ್ ನೀರ್ ಮೇಲೆ ಜಾಸ್ತಿ ಆಗಿದೆ. ತಿಂಗಳಿಗೆ ಐನೂರಿಂದ ಆರುನೂರು ರೂಪಾಯಿ ಎಕ್ಸ್ಟ್ರಾ ಬಿಲ್ ಬರ್ತಾ ಇದೆ. ಹಾಲ್ಗೆ ಐನೂರು ಆರುನೂರು ರೂಪಾಯಿಂದ ಎಕ್ಸ್ಟ್ರಾ ಬಿಲ್ ಬರ್ತಿದೆ. ಇವತ್ತು ಪಾಪ ಎಷ್ಟೋ ಹೆಣ್ಮಕ್ಳಿಗೆ ಬಸ್ಸಲ್ಲಿ ಹೋಗೋಕೆ ಆಗ್ತಾ ಇಲ್ಲ, ಅವರು ಪ್ರೈವೇಟ್ ಟ್ರಾನ್ಸ್ಪೋರ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ನಿಂತ್ಕೊಳ್ಳೋಕೆ ಆಗ್ತಾ ಇಲ್ಲ. ಇವ್ರು ಕೂಡ ಎರಡು ಸಾವಿರಕ್ಕೆ ಹತ್ತು ಸಾವಿರ ರೂಪಾಯಿ ಎಕ್ಸ್ಟ್ರಾ ಖರ್ಚು ಮಾಡಿಸ್ತಾ ಇದ್ದಾರೆ. ಮತ್ತೆ ನೀವೆಲ್ಲ ನೋಡಿರೋ ಹಾಗೆ ಹೆಲ್ತ್ ಸಿಸ್ಟಮ್ ಅಂತೂ ಹಾಳಾಗೋಗ್ಬಿಟ್ಟಿದೆ. ಯಾವ ಸರ್ಕಾರಿ ಆಸ್ಪತ್ರೆಯಲ್ಲೂ ಕರೆಕ್ಟಾಗಿ ಸಿಗ್ತಾ ಇಲ್ಲ. ಬರೀ ಮಗು ಕಳ್ತನ ಆಯಿತು, ಯಾರೋ ಗರ್ಭಿಣಿಯರು ಸತ್ರು, ನಿಮಗೆ ಗೊತ್ತಿರೋ ಹಾಗೆ ಏಳೆಂಟು ಗರ್ಭಿಣಿಯರು ಸತ್ರು, ಅದ್ರ ಬಗ್ಗೆ ಯಾರು ಉತ್ತರ ಕೊಟ್ಟರು? ಯಾವುದೋ ಸಿ ಐ ಡಿ ತನಿಖೆ ಆಗ್ತೀವಿ, ಎಸ್ ಐ ಟಿ ತನಿಖೆ ಆಗ್ತೀವಿ ಅಂತ ಹೇಳ್ಬಿಟ್ಟು ಕೈ ಚೆಲ್ಲಿ ಕುತ್ಕೊಂಡಿದ್ದಾರೆ. ಮಾನ ಮರ್ಯಾದೆ ಬಿಟ್ಟಂತ ಸರ್ಕಾರ ಇದು. ನಾವೆಲ್ಲರೂ ಏನೇ ಕೂಗಾಡಿದ್ರು, ಎಷ್ಟೇ ಹೋರಾಟ ಮಾಡಿದ್ರು ಎಂ ಎಚ್ ಆರ್ ಮತ್ತು ಸರ್ಕಾರಕ್ಕೆ ತಲುಪ್ತಾ ಇಲ್ಲ. ಅದಕ್ಕೋಸ್ಕರ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ನಿಖಿಲ್ ಕುಮಾರಣ್ಣ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಸಹ ವಿಧಾನಸೌಧವನ್ನು ಮುತ್ತಿಗೆ ಹಾಕಿ ಅವ್ರಿಗೆ ಬಿಸಿ ಮುಟ್ಟಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತಿನ ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೀವಿ ಮೇಡಮ್.
ಹಾಲಿನ ದರನ ಒಂಬತ್ತು ರೂಪಾಯಿ ಜಾಸ್ತಿ ಮಾಡಿದೆ.
ಸ್ಟಾರ್ಟಿಂಗ್ ಅಲ್ಲಿ ಒಂದು ಏನು ಅಧಿಕಾರಕ್ಕೆ ಬಂದ್ರು ಆಗ ಪೆಟ್ರೋಲ್ ಡೀಸೆಲ್ನ ದರವನ್ನು ಇಳಿಸಿ, ಈಗ ಅಲ್ಲಿಂದ ಅಂದ್ರೆ ಕಳೆದ ಎರಡು ವರ್ಷಗಳಿಂದ ಪೆಟ್ರೋಲ್ ದರ ಮೂರು ರೂಪಾಯಿ ಮತ್ತು ಡೀಸೆಲ್ ದರ ಐದು ರೂಪಾಯಿ ಏರಿಸಿದ್ದಾರೆ. ಅದೇ ರೀತಿಯಲ್ಲಿ ಇವಾಗ ನೋಡೋದಾಯ್ತು ಅಂತ ಹೇಳಿದ್ರೆ ಕಸ ವಿಲೇವಾರಿ ಅಂದ್ರೆ ಇವ್ರು ಏನ್ ಹೇಳ್ತಾರೆ, ಕುಮಾರಸ್ವಾಮಿ ಅವ್ರದ್ದು ಟನ್ಗಟ್ಲೆ ನಮ್ಮ ಹತ್ರ ದಾಖಲೆಗಳು ಇಟ್ಕೊಂಡಿದೀವಿ ಅನ್ನೋದು ಹೇಳ್ತಾರಲ್ಲ, ಬೆಂಗಳೂರಲ್ಲಿರುವಂಥ ಟನ್ಗಟ್ಲೆ ಕಸನ ವಿಲೇವಾರಿ ಮಾಡ್ಲಿಕ್ಕೆ ಇಪ್ಪತ್ತು ಇಪ್ಪತ್ತು ರೂಪಾಯಿಯಿಂದ ನಾನೂರು ರೂಪಾಯಿವರೆಗೂ ಒಂದು ಸುಂಕವನ್ನು ಇವರು ಜನಸಾಮಾನ್ಯರ ಮೇಲೆ ಹಾಕ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಈ ಇವತ್ತಿನ ದಿನದ್ದು ಒಂದು ಏನು ಹಾಸ್ಪಿಟಲ್ಲಿಂದ ಒಂದು ಏನು ಹಾಸ್ಪಿಟಲಲ್ಲಿ ನಡಿ ನಡೆಯುವಂಥ ಒಂದು ಸ್ಕ್ಯಾಮ್ಗಳೇನಿದೆ ಅಲ್ಲಿ O P D patients admission ಆಗಲಿಕ್ಕೆ ನೂರಷ್ಟು ಶೇಕಡ ನೂರಷ್ಟು ಬೆಲೆ ಏರಿಕೆ ಮಾಡಿದ್ದಾರೆ. ಮತ್ತು ಅಲ್ಲಿರುವಂಥ ವಾರ್ಡಲ್ಲಿ ಅಡ್ಮಿಷನ್ ಆಗಲಿಕ್ಕೆ ಶೇಕಡ ನೂರಷ್ಟು ಬೆಲೆ ಏರಿಕೆ ಮಾಡಿದ್ದಾರೆ. ಮತ್ತು ನಮ್ಮ ಒಂದು ರಾಜ್ಯದಲ್ಲಿ ಯಾವುದೇ ಒಂದು ದಾಖಲೆಗಳನ್ನು ರಿಜಿಸ್ಟರ್ ಮಾಡ್ಕೊಳ್ಳಿಕ್ಕೆ ಪ್ರತಿಯೊಂದರಲ್ಲೂ ಸಹ ಬೆಲೆ ಏರಿಕೆ ಮಾಡಿದ್ದಾರೆ. ಬಡಸಾಮಾನ್ಯರು ಜನರಿಗೆ ಎರಡು ಸಾವಿರ ಭಾಗ್ಯ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಬಂದಂಥ ಸರ್ಕಾರ ಪ್ರತಿಯೊಬ್ಬರ ನಿದ್ದೆಗೆಡಿಸಿದೆ. ಆದರೆ ಸರ್ಕಾರ ಎಲ್ಲ ಒಂದು ಭಾಗ್ಯ ಕೊಡುವ ಬದಲು ನೆಮ್ಮದಿ ಭಾಗ್ಯ ಅನ್ನೋದೊಂದನ್ನು ಫಸ್ಟ್ ಕೊಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ತಿಳ್ಕೊಬೇಕಾಗ್ತದೆ. ಜೆ ಡಿ ಎಸ್ ಪಕ್ಷ ಇವತ್ತಲ್ಲ, ಕಳೆದ ಎಷ್ಟೋ ವರ್ಷಗಳಿಂದ ಜನಸಾಮಾನ್ಯರ ಮತ್ತು ಬಡವರ ಮತ್ತು ರೈತರ ಪರ ಸರ್ಕಾರ ಸರ್ಕಾರವನ್ನು ನಡೆಸಿದೆ. ಅದಕ್ಕೆ ಉಪ ಉದಾಹರಣೆ ಅಂತ ಹೇಳಿದ್ರೆ ಇವತ್ತಿನ ದಿನ ಇಪ್ಪತ್ತೈದು ಸಾವಿರ ಒಂದು ರೈತರು ಏನು ಟ್ರಾನ್ಸ್ಫಾರ್ಮರ್ನ ಬಳಸ್ತಾ ಇದ್ರು, ಅದ್ರದ್ದು ಬೆಲೆ ನಮ್ಮ ಸರ್ಕಾರದಲ್ಲಿರ್ಬೋದು ಅಥವಾ ಇದ್ರ ಹಿಂದಿನ ಬಂದಂಥ ಸರ್ಕಾರದಲ್ಲಿ ಇಪ್ಪತ್ತೈದು ಸಾವಿರ ಇದ್ದಂಥ ಒಂದು ಟ್ರಾನ್ಸ್ಫರ್ನ ಬೆಲೆ ಇವತ್ತು ಎರಡು ಲಕ್ಷದ ಐವತ್ತು ಸಾವಿರ ಮಾಡಿದ್ದಾರೆ. ಅದರಲ್ಲೇ ನಾವು ಅರ್ಥ ಮಾಡ್ಕೋಬೋದು ರೈತ ಪರ ಬಡವರ ಪರ ಸರ್ಕಾರ ಯಾವುದು ಮತ್ತು ಬೇರೆ ಅವರ ಒಂದು ಉದ್ದೇಶದಿಂದ ಅವರೊಂದು ದುರಾಡಳಿತದಿಂದ ಅವರ ಒಂದು ಬೆನಿಫಿಟ್ಗಳಿಗೋಸ್ಕರ ಸರ್ಕಾರ ನಡೀತಿರುವಂಥ ಒಂದು ಸರ್ಕಾರ ಯಾವುದು ಅಂತ ಹೇಳ್ಬಿಟ್ಟು.
ಈ ಕಡೆ ಭಾಗ್ಯಗಳನ್ನು ಕೂಡ ಕರೆಕ್ಟಾಗಿ ಕೊಡ್ತಾ ಇಲ್ಲ. ಜನಗಳಿಗೆ ನೆಮ್ಮದಿ ಭಾಗ್ಯವನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿ ಇವತ್ತು ರೈತಾಪಿ ಮಹಿಳೆಯಿಂದ ಹಿಡಿದು ಇವತ್ತು I T B T ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬರ ಮುಂದೆ ಮೈಕ್ ಹಿಡೀರಿ ನೀವು. ಒಬ್ಬರಾದ್ರೂ ಕೂಡ ಒಂದು ಕಾಂಗ್ರೆಸ್ ಸರ್ಕಾರದಲ್ಲಿ ಯುವಕರಿಂದ ಹಿಡಿದು ಮುದುಕರವರೆಗೂ ಯಾರು ಕೂಡ ನೆಮ್ಮದಿಯಾಗಿಲ್ಲ. ಯಾವ ಯುವ ನಿಧಿ ಯಾವ ಯುವಕನಿಗೂ ಕೂಡ ಸಲ್ತಾ ಇಲ್ಲ. ಯಾವ ಗ್ಯಾರಂಟಿ ಯೋಜನೆಗಳು ಕೂಡ ಸಮರ್ಪಕವಾಗಿ ಸಲ್ಲ ಸಲ್ಲುವಂಥ ಕೆಲಸವನ್ನ ಮಾಡ್ತಾ ಇಲ್ಲ. ಉಳ್ಳವರ ಜೋಬಿಗೆ ಹೋಗ್ತಾ ಇರ್ತಕ್ಕಂಥದ್ದು ಈ ಒಂದು ಗ್ಯಾರಂಟಿ ಯೋಜನೆ. ಇದನ್ನ ಪ್ರಶ್ನೆ ಮಾಡಬಾರ್ದು ಅಂತಾನೆ ಸಚಿವರ ಒಂದು ಒಂದಷ್ಟು ವಿಡಿಯೋಗಳನ್ನ, ಶಾಸಕರ ಒಂದಷ್ಟು ವಿಡಿಯೋಗಳನ್ನ ಈಗಾಗಲೇ C D C D factory ready ಮಾಡಿ ಇಟ್ಕೊಂಡಿದ್ದಾರೆ. ಸಿ ಈ ಒಂದು ಸರ್ಕಾರ ಸಿ ಡಿ ಫ್ಯಾಕ್ಟರಿಯನ್ನು ತಯಾರು ಮಾಡುವಂತ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದೆ ಹೊರತು ಜನಗಳ ಕಣ್ಣೀರು ಒರೆಸುವಂತ ಕೆಲಸವನ್ನ ಯಾವುದೇ ಕಾರಣಕ್ಕೂ ಒಂದು ಸರ್ಕಾರ ಮಾಡ್ತಾ ಇಲ್ಲ. ನಾವು ಈ ಒಂದು ಜನತಾದಳ ಪಕ್ಷದಿಂದ ಕೇಳ್ಕೊಳ್ಳೋದಿಷ್ಟೇ, ನಿಮ್ಮನ್ನ ಜನಗಳು ಏನೋ ಒಂದು ನೀವು ನೀವು ಅಂತ ಹೇಳಿ ಹಸಿ ಸುಳ್ಳನ್ನ ನಂಬಿ ನಿಮಗೆ ಓಟ್ ಹಾಕಿ ನಿಮ್ಗೊಂದು ಅಧಿಕಾರವನ್ನ ಕೊಟ್ಟಿದ್ದಾರೆ. ನೀವಿರ್ತಕ್ಕಂಥ ದಿನ ಕೆಲವೇ ಕೆಲವು ದಿನಗಳಲ್ಲಿ ಮತ್ತೆ ಇಳಿತೀರಾ. ಜನಗಳು ನೆನ್ಸ್ಕೊಳ್ಳುವಂಥ ಕೆಲಸಗಳನ್ನ ಮಾಡಿ ಈ ರೀತಿ ಜನಗಳನ್ನ ಸುಲಿಗೆ ಮಾಡುವಂಥ ಕೆಲಸವನ್ನ ಮಾಡಬೇಡಿ. ಏನ್ ಸ್ವಾಮಿ, ಎರಡು ವರ್ಷಗಳಲ್ಲಿ ಒಂಬತ್ತು ರೂಪಾಯಿ ನೀವು ಹಾಲಿನ ದರವನ್ನ ಹೆಚ್ಚಳ ಮಾಡ್ತೀರಿ. ಯಾವ ನಂದಿನಿ ವಿರುದ್ಧವಾಗಿ ಸಿದ್ದರಾಮಯ್ಯನವರು ನೀವು ಅಮೂಲ್ ಜೊತೆಗೆ ವಿಮಿ ವಿಲೀನ ಆಗ್ಬಿಡ್ತದೆ ಅಂತ ಹೇಳಿ ವಿರೋಧ ಪಕ್ಷ ಇದ್ದಾಗ ಅಷ್ಟೆಲ್ಲ ಹೋರಾಟ ಮಾಡಿ ನಮ್ಮ ಭಾವನೆ ನಾವು ಕೂಡ ಅದು ಖುಷಿ ಪಟ್ಟಿದ್ವಿ, ಅವಾಗ ನಂದಿನಿ ಪರ ನಿಂತಿದ್ದೀರಾ ಅಂತೇಳಿ. ಇವತ್ತು ನೀವು ಆಡಳಿತಕ್ಕೆ ಬಂದ್ಬಿಟ್ಟು ಅದೇ ನಂದಿನಿಯನ್ನ ನೀವು ಬೆಲೆ ಏರಿಕೆ ಮಾಡೋ ಮೂಲಕ ಗ್ರಾಹಕರನ್ನ ನಂದಿನಿಯಿಂದ ದೂರ ಇಡುವಂತ ಕೆಲಸವನ್ನ ನೀವೇನ್ ಸಿದ್ದರಾಮಯ್ಯನವ್ರು ಮಾಡ್ತಾ ಇದ್ದೀರಲ್ಲ, ನೀವು ನಂದಿನಿನ ರಕ್ಷಣೆ ಮಾಡುವಂತ ಕೆಲಸ ಮಾಡ್ತಾ ಇದ್ದೀರಾ. ಇದ್ರ ಬದಲು ನೀವು ಬೇರೆ ಕಾರ್ಪೊರೇಟ್ ಕಂಪನಿಗಳು ನಮಗೆ ಬರ್ದಿದ್ರೆ ಇನ್ನೇನು ಮಾಡ್ತವೆ? ನೀವು ಈ ರೀತಿ ಹಾಲನ್ನು ಹೆಚ್ಚಳ ಮಾಡ್ತಾ ಇದ್ರೆ ಅಮೂಲು ಬರುತ್ತೆ, ಇನ್ನೊಂದು ಬರ್ತದೆ, ಉತ್ತರ ಭಾರತದ ಯಾವುದೋ ಒಂದು ಹಾಲಿನ ಕಂಪನಿಗಳು ಕೂಡ ಬರ್ತದೆ.
ಎರಡು ಸಾವಿರ ಕೊಟ್ಟು ಹತ್ತು ಸಾವಿರ ಕಿತ್ಕೊಳ್ತಾ ಇದ್ದಾರೆ. ಅದನ್ನ ಅರ್ಥ ಮಾಡಿಸೋಣ ಅಂತಾನೆ ಈ ಹೋರಾಟ. ಇವತ್ತೇನು ದರ ಎಲ್ಲ ಜಾಸ್ತಿ ಮಾಡಿದಾರೆ ಅದೆಲ್ಲ ಕಮ್ಮಿ ಮಾಡ್ತೀವಮ್ಮ. ಏನು ಮಾಡೋ ಅಂಥದ್ದು ಏನಿಲ್ಲ. ಅವರು ಪ ಬರೀ ಗ್ಯಾಸಿಂದೊಂದು ಇಟ್ಕೊಂಡು ಅವರು ಸಿಲಿಂಡರ್ದೊಂದು ಇಟ್ಕೊಂಡು ಮಾಡ್ತಾ ಇದ್ದಾರೆ. ಇವ್ರು ಮಾಡಿರೋಂಥ ಹತ್ತಾರು ಜನದ ಬಗ್ಗೆ, ಹತ್ತಾರು ಪದಾರ್ಥಗಳ ಬಗ್ಗೆ ಏನೇನು ಮಾಡಿದಾರೋ ಅದನ್ನು ಕಮ್ಮಿ ಮಾಡಲಿ, ಆಮೇಲೆ ಅವ್ರು ಇದ್ರ ಬಗ್ಗೆ ಮಾತಾಡಲಿ. ಹೌದೌದು, ಕುಡಿಯೋ ನೀರು ಬಗ್ಗೆನೂ ಇದೆ, ಮತ್ತು ಕಸ ಎತ್ತಾಕಿ ಎಲ್ಲ ತಿಂದು ಕಸ ಹಾಕೋ ವಿಚಾರದಲ್ಲೂ ಇದೆ, ಹಾಲಿನ ದರ ಇದೆ, ಮೊಸರಿನ ದರ ಇದೆ. ಪ್ರತಿ ಒಂದು ಪಾರ್ಕಿಂಗು ಮನೆ ಮುಂದೆ ಗಾಡಿ ನಿಲ್ಸ್ಕೊಳ್ಳೋಕ್ಕೂ ದರ ಕಟ್ಟಬೇಕಂದ್ರೆ ಇವ್ರು ಕೊಡೋ ಎರಡು ಸಾವಿರ ದೇರಣೆಗೂ ಸಾಕಾಗಲ್ಲ. ಹತ್ತು ಸಾವಿರ ಕೊಡಲಿ, ಹತ್ತು ಥರ ಜಾಸ್ತಿ ಮಾಡ್ಕೊಳ್ಳಿ ಅಮ್ಮ. ಎಲ್ಲ ರೀತಿಯೂ ಜನಸಾಮಾನ್ಯರಿಗೆ ದಿನ ಡೈಲಿ ನಡೆಯುವಂಥ ಬೇಸಿಕ್ ಥಿಂಗ್ಸ್ ಮೇಲೆಲ್ಲ ಅವ್ರಿಗೆ ಕಮ್ಮಿ ಮಾಡಿದ್ರೇ ಆ ಹೆಣ್ಮಕ್ಳು ಆ ಸರ್ಕಾರದ ಬಗ್ಗೆ ಒಳ್ಳೆ ಒಂದು ಉಪ ಇದು ಬರೋದಮ್ಮ. ಇವಾಗ ನೋಡಿ, ಹಾಲಿನ ದರ ಇದೆಲ್ಲ ಮಾಡಿದಾರಲ್ಲಮ್ಮ, ಇದೆಲ್ಲ ಬೇಸಿಕ್ ಮಾಡಿ ಬರ ಆರೋಗ್ಯ ನೋಡಬೇಕು, ಎಜುಕೇಷನ್ ನೋಡಬೇಕು, ಕೆಲ್ಸದ ನೋಡಬೇಕು. ಆರೋಗ್ಯವಾಗಿದ್ದು ನಾವು ಕೆಲ್ಸಕ್ಕೆ ಹೋದರೆ ದುಡಿಬೋದು, ದುಡ್ದಾಗ ನಾವು ಏನು ಬೇಕೋ ಅದು ಮಾಡ್ಕೋಬೋದು. ಇದೆಲ್ಲ ಮಾಡದೆ ಏನೋ ಮಾಡೋದು ತಪ್ಪುಮ್ಮ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಜನಸಾಮಾನ್ಯರ ಒಂದು ಪ್ರತ್ಯುತ್ತರ. ಇಲ್ಲಿ ಸಾಕಷ್ಟು ಜನ ನೆರೆದಿದ್ರು ಈ ಕಾರ್ಯಕ್ರಮದಲ್ಲಿ. ಹಾಗೆ ನಿಖಿಲ್ ಕುಮಾರಸ್ವಾಮಿ ಅವರ ಮಾತನ್ನ ಕೇಳಲಿಕ್ಕೆ, ಎಸ್ಪೆಷಲಿ ಕುಮಾರಣ್ಣವರ ಮಾತು ಕೇಳಲಿಕ್ಕೆ ಜನ ಕಿಕ್ಕಿರಿದು ಬಂದಿದ್ರು ಅಂತಲೇ ನಾವು ಈ ಮೂಲಕ ಹೇಳ್ಬೋದಾಗಿದೆ. ಅವರ ಪ್ರತಿಯೊಂದು ಮಾತಿಗೂ ಜನರ ಕೂಗು ಏನ್ ಹೇಳ್ತಾ ಇತ್ತು ಅದ್ರ ಜ ಸರ್ಕಾರದ ವಿರುದ್ಧವಾಗೇ ಇತ್ತು ಅಂತ ನಾವು ಈ ರೀತಿಯಾಗಿ ಹೇಳ್ಬೋದು. ಜೆ ಡಿ ಎಸ್ ಪಕ್ಷ ಸರ್ಕಾರಕ್ಕೆ ಬಂದ್ರೆ ಯಾವ ರೀತಿಯಾಗಿ ಯೋಜನೆಗಳನ್ನ ತರ್ತಾರೆ, ಈಗಿರುವಂತಹ ಸರ್ಕಾರ ಯೋಜನೆಗಳನ್ನ ತಂದು ಜನರನ್ನ ಯಾವ ರೀತಿಯಾಗಿ ಲೂಟಿ ಮಾಡ್ತಿದೆ ಅನ್ನೋದ್ರ ವಿಷಯಗಳ ಕುರಿತು ಸಾಕಷ್ಟು ಮಾತುಗಳನ್ನ ಮಾಡಿದ್ದಾರೆ, ಚರ್ಚೆಗಳಾಗಿದೆ. ಇದ್ರ ಬಗ್ಗೆ ಬದಲಾವಣೆ ಆಗ್ಬೇಕು ಅಂತ ಒಂದು ಸಾಕಷ್ಟು ಮಾಹಿತಿಯನ್ನ ಜನಸಾಮಾನ್ಯರು ತಲುಪಿದ್ದಾರೆ. ಅದರಲ್ಲೂ ಮಹಿಳಾ ಮಣಿಗಳು ಹೆಚ್ಚಿನಾಗಿ ತಮ್ಮ ನೋವನ್ನ ವ್ಯಕ್ತಪಡಿಸಿದ್ದಾರೆ. ಗಂಡ ಇಲ್ದಿದ್ದವರಾಗಿರ್ಬೋದು, ಇರೋರಾಗಿರ್ಬೋದು, ಕೇವಲ ಎರಡು ಸಾವಿರ ರೂಪಾಯಿಗಳನ್ನ ಕೊಟ್ಟು ಜನರನ್ನ ಲೂಟಿ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿಯನ್ನ ಕೂಡ ಹೇಳಿದ್ದಾರೆ. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ಕ್ಯಾಮ್ರಾ ಪರ್ಸನ್ ಬೀರೇಶ್ ಸರ್ ಜೊತೆ ಇಂಚರ ರಾಮಣ್ಣ, ಗುಡ್ news Kannada.
ಇದು ಮಾನವೀಯ ಸಂದೇಶದ ಜನವಾಹಿನಿ.